ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಶೇಕಡ ತೊಂಬತ್ತೈದರಷ್ಟು ಜನ ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ದೀರಾ. ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹಲವಾರು ಉಪಯುಕ್ತ ಮಾಹಿತಿಗಳನ್ನು ನೀವು ಆಗಾಗ ಪಡ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸ್ತಾ ಇದ್ದೀನಿ. ಇಂದಿನ ಸಂಚಿಕೆಯಲ್ಲಿ ಮಾತನಾಡುವಂಥ ವಿಚಾರ ಏನು ಅಂತಂದ್ರೆ, ನಾವೆಲ್ಲರೂ ಶ್ರೀಮಂತರೇ. ಹೌದು, we are all wealthy. Wealth ಅನ್ನೋದು ಏನು ಅನ್ನೋದ್ರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಕೆ ನಾವು ಪ್ರಯತ್ನ ಪಡೋಣ. ಶ್ರೀಮಂತಿಕೆ ಅನ್ನೋದು ಬರೀ ಹಣ ಮಾತ್ರವಲ್ಲ, ಗುಣಗಳಿಂದನೂ ಸಹ ಶ್ರೀಮಂತರಿರ್ತಾರೆ. ಸಮಾಜದಲ್ಲಿ ಹಲವು ಉತ್ತಮವಾದಂಥ ಕಾರ್ಯಗಳನ್ನ ಮಾಡ್ತಾ ಇರೋರು ಸಹ ನಾವು ಶ್ರೀಮಂತಿಕೆಯಾಗಿ ನಾವು ಅವ್ರನ್ನ ಹೊಂದಿಸ್ಬೋದು, ಹೋಲಿಸ್ಬೋದು. ಶ್ರೀಮಂತಿಕೆ ಅನ್ನೋದು ಮನಸ್ಸಿಗೆ ಮಾತ್ರ ಅಲ್ಲ, ಹೃದಯಕ್ಕೂ ಬಹಳ ಒಂದು ಅಗಾಧವಾದ ಸಂಬಂಧ ಇದೆ. ಮನಸ್ಸಿಗೆ ಸಂಬಂಧಪಟ್ಟಂಥ ಶ್ರೀಮಂತಿಕೆ ಅನ್ನೋದು ಹೊರಗಡೆ ಗೊತ್ತಾಗೋದಿಲ್ಲ. ಹೃದಯ ಸಂಬಂಧಪಟ್ಟಂಥ ಶ್ರೀಮಂತಿಕೆ ಎಲ್ಲರಿಗೂ ಗೊತ್ತಾಗುವಂಥ ಒಂದು ವಿಚಾರ. ಯಾರು ತನ್ನ ಸ್ವಂತಿಕೆಯನ್ನ ಬಿಟ್ಬಿಟ್ಟು, ಸ್ವಾರ್ಥವನ್ನ ಬಿಟ್ಬಿಟ್ಟು ನಿಸ್ವಾರ್ಥ ಸೇವೆಯನ್ನ ಮಾಡ್ತಾನೋ ಆತ ಹೃದಯ ಶ್ರೀಮಂತಿಕೆ ಉಳ್ಳಂತಹ ವ್ಯಕ್ತಿ ಆಗ್ತಾನೆ. ನಿಸ್ವಾರ್ಥ ಸೇವೆಗಳ ಪೈಕಿಯಲ್ಲಿ ನಾವು ಯೋಚನೆ ಮಾಡೋದಾದ್ರೆ, ಇತ್ತೀಚೆಗೆ ಹೇಳೋದಾದ್ರೆ ಯಾರನ್ನ ನಾವು ನೆನೆಸ್ಬೋದು ಅಂದ್ರೆ, ಇಂದಿನ ದಿನ ನಾ ಈ ರೆಕಾರ್ಡ್ ಮಾಡುವಂಥ ದಿನ ಸಿದ್ಧಗಂಗಾ ಸ್ವಾಮೀಜಿಗಳು ಸಿದ್ಧಗಂಗಾ ಸ್ವಾಮೀಜಿಗಳು ಅವರ ಹುಟ್ಟು ಹಬ್ಬ ಇವತ್ತು. ಅವರ ಒಂದು ನಿಸ್ವಾರ್ಥ ಸೇವೆಯಿಂದ ಹಲವಾರು ಮಕ್ಕಳಿಗೆ ಒಂದು ಶಿಕ್ಷಣದ ದಾಸೋಹ ಆಗಿದೆ. ಶಿಕ್ಷಣದ ದಾಸೋಹ ಆಗಿರೋದ್ರಿಂದ ಅವರ ಜೀವನದಲ್ಲಿ ಅವರ ಒಂದು ಮಾರ್ಗ ಏನಿದೆ, ಆ ಮಾರ್ಗದಲ್ಲಿ ಕಲಿಕೆಯ ಮೂಲಕ ಅವರ ಜೀವನ ಬದಲಾವಣೆ ಆಗಿದೆ. ಹಾಗೆ ಅವರು ನಡೆಸಿಕೊ ನಡೆಸಿಕೊಟ್ಟಂತ ಒಂದು ಹಾದಿ ಏನಿದೆ, ನಡ್ಸ್ಕೊಂಡ್ಬಂದಂಥ ಒಂದು ಹಾದಿ ಏನಿದೆ, ಶಿಕ್ಷಣ ಮೂಲಕ ಅವರ ಜೀವನ ಕೂಡ ಹಸನಾಗಿದೆ, ಆ ಮಕ್ಕಳ ಜೀವನಗಳು ಅಂತ ಹೇಳ್ಬೋದು. ಇದು ಒಂದು ರೀತಿ ಸೇವೆಯಲ್ಲಿ ನಾವು ಶ್ರೀಮಂತಿಕೆಯನ್ನ ಕಾಣುವಂಥ ಒಂದು ಪ್ರಕ್ರಿಯೆ. ಸೇವೆಗೆ ಬಿಟ್ಟುಬಿಟ್ಟು ನಾವು ನೋಡೋದಾದ್ರೆ ಹಣದಲ್ಲೂ ಸಹ ಶ್ರೀಮಂತಿಕೆ ಅನ್ನೋದಿರುತ್ತೆ. ಹಣದಲ್ಲಿ ಶ್ರೀಮಂತಿಕೆ ಅನ್ನೋದು ಬಹಳಷ್ಟು ಜನ ನಾವು ನೋಡಿರ್ತೀವಿ, ಹೊರಗಡೆ ತೋರಿಸ್ಕೊಳ್ಳೋದಿಲ್ಲ. ಶ್ರೀಮಂತರಾದವರು ತಮ್ಮ ಹಣದ ಬಗ್ಗೆ ಅವರೆಲ್ಲೂ ಚರ್ಚೆಯನ್ನ ಮಾಡಲ್ಲ. ಅವರು ಯಾವಾಗಲೂ ಸಹ ಸೇವಾ ಮನೋಭಾವದಲ್ಲೇ ಇರ್ತಾರೆ. ಅವರನ್ನ ನಾವು ವೃತ್ತಿಯಲ್ಲಿ ನಾವು ನೋಡ್ಬೋದು ಅಂದ್ರೆ, ಉದಾಹರಣೆ ನಾವು ತಗೊಂಡು ಹೇಳೋದು ಅಂತಂದ್ರೆ, infosys ಸಂಸ್ಥೆಯ sudhamurthy ಅವರು infosys ಫೌಂಡೇಶನ್ ಮೂಲಕ ಹಲವಾರು ಜನಕ್ಕೆ ತಮ್ಮ ಸೇವೆಯನ್ನ ಸಲ್ಲಿಸಿದ್ದಾರೆ ಅನ್ನುವಂಥ ವಿಚಾರ ನಿಮ್ಮೆಲ್ಲರಿಗೂ ಗೊತ್ತಿರುವಂಥ ಒಂದು ಸಂಗತಿಯಾಗಿದೆ. ಹಾಗೆಯೇ ವೈದ್ಯಕೀಯ ರಂಗದಲ್ಲಿ ಸಹ ಸೇವೆ ಮಾಡುವಂಥವ್ರು ಇದ್ದಾರೆ. ಐದು ರೂಪಾಯಿ doctor ಅಂತ ಕರೆಯಲ್ಪಡುವಂತಹ ಶಂಕರೇಗೌಡರು ಏನಿದ್ದಾರೆ, ಮಂಡ್ಯದ ಮೂಲಕದವರು. ಆ ಶಂಕರೇಗೌಡರು ಸಹ ತಮ್ಮ ಸೇವೆಯಲ್ಲಿ, ವೈದ್ಯಕೀಯ ಸೇವೆಯ ಮೂಲಕ ಅವರು ಹೃದಯ ಶ್ರೀಮಂತಿಕೆ ಆಗಿದ್ದಾರೆ. ಅವರ ಒಂದು ಕೈಗುಣದ ಮೂಲಕ ಬಹಳಷ್ಟು ಜನರಿಗೆ ತಮ್ಮ ಒಂದು ಸಮಸ್ಯೆಗಳೇನಿದೆ ಆ ಸಮಸ್ಯೆಗಳಿಗೆಲ್ಲ ಅವರು ಪರಿಹಾರಗಳನ್ನ ನೀಡ್ತಾ ಇದ್ದಾರೆ ವೈದ್ಯಕೀಯ ಕ್ಷೇತ್ರದಲ್ಲಿ ಅನ್ನುವಂಥ ವಿಚಾರ. ಹಾಗೆ ಶ್ರೀಮಂತಿಕೆ ಅಂತ ಬಂದಾಗ ನಾನು ಹೇಳ್ದಂಗೆ ಶಿಕ್ಷಣ ಮತ್ತೆ ವೈದ್ಯಕೀಯ ರಂಗ ಆಗಿರ್ಬೋದು, ಹಾಗೆ ಕ್ರೀಡಾ ರಂಗದಲ್ಲೂ ಸಹ ಹಲವಾರು ಜನ ಇದ್ದಾರೆ. ಮತ್ತೆ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಹಲವಾರು ಜನ ಇದ್ದಾರೆ. ಸೂಪರ್ ತರ್ಟಿ ಅಂತ ನಾವು ಕರೆಯಲ್ಪಡುವಂತಹ ಏನಿದೆ ಬಿಹಾರದ ಮೂಲದ ಚೇತನ್ ಕುಮಾರ್ ಅವರು ಸಹ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಬಹಳಷ್ಟು ಜನಗೆ I I ಟಿಗೆ ಹೋಗುವಂತ ಒಂದು ಕನಸನ್ನು ಅವರು ಬುನಾದಿಯನ್ನು, ಭದ್ರ ಬುನಾದಿಯನ್ನು ಅವರು ಕೋಚಿಂಗ್ ಮೂಲಕ ಮಾಡ್ತಾ ಇದ್ದಾರೆ ಅನ್ನುವಂಥ ವಿಚಾರ. ಹಾಗೆ ಇನ್ನೂ ಹಲವಾರು ಜನ ಶ್ರೀಮಂತಿಕೆಯಲ್ಲಿ ಪಾಲ್ಗೊಂಡಿರ್ತಾರೆ ಅನ್ನುವಂಥ ವಿಚಾರ. ಈಗ ನಾವು ನಿಜವಾದ ಶ್ರೀಮಂತಿಕೆಗೆ ಬರೋಣ. wealth ಅಂದ್ರೆ ಏನು, ಆಸ್ತಿ ಅಂದ್ರೆ ಏನು ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ ನಾವು ಪ್ರಯತ್ನ ಪಡೋಣ. ಇತ್ತೀಚೆಗೆ ಕೆಲ ದಿನಗಳ ಹಿಂದಷ್ಟೇ ವಿಶಾಲ್ ಕೆ ರವರ ಒಂದು ವಿಡಿಯೋನ ನೋಡ್ತಾ ಇದ್ದೆ ನಾನು. ಯೂಟ್ಯೂಬ್ ವಾಹಿನಿಯಲ್ಲಿ ಆ ಒಂದು ವಿಡಿಯೋನ ನೋಡ್ತಾ ಇದ್ದೆ. ಅದರಲ್ಲಿ ಅವರು ಒನ್ ಪರ್ಸೆಂಟ್ ಕ್ಲಬ್ ಅಂತ ಒಂದು ಚಾನಲ್ ಅನ್ನು ನಡೆಸ್ತಾ ಇದ್ದಾರೆ. ಅದರಲ್ಲಿ ಹಲವಾರು ಸಂಗತಿಗಳನ್ನು ಹೇಳ್ತಾರೆ. ಮುಖ್ಯವಾಗಿ ಹೂಡಿಕೆಗೆ ಸಂಬಂಧಪಟ್ಟಂತ ಒಂದು ವಿಷಯ ವಿಷಯಗಳನ್ನು ಹೇಳ್ತಾರೆ. ಸಫಲ್ ನಿವೇಶಕ್ ಡಾಟ್ ಕಾಮ್ ಅನ್ನುವಂತಹ ಜಾಲತಾಣದ ಮೂಲಕ ಸಹಸ್ರಾರು ಜನ ಉದ್ಯಮಿಗಳಿಗೆ, ಹೂಡಿಕೆದಾರರಿಗೆ, ಯುವಕರಿಗೆ ಹೂಡಿಕೆಯ ಕುರಿತಾದಂತಹ ಹಲವಾರು ಮಾಹಿತಿನ ಹಂಚ್ಕೊಳ್ತಾ ಹೋಗ್ತಾರೆ. ಅವರು ಹೇಳುವಂತ ಒಂದು ಸಂಗತಿನ ನಾನು ಗಮನಿಸ್ತಾ ಇದ್ದಾಗ ಒಂದು ವಿಚಾರ ಅವ್ರು ಹೇಳ್ತಾರೆ. ಎರಡ್ ಸಾವಿರದ ಇಸ್ವಿಯಲ್ಲಿ ಅಮೆರಿಕದಲ್ಲಿ ಡಾಟ್ ಕಾಮ್ ಬಬಲ್ ಅಂತ ನಡೆಯುತ್ತೆ. ಈ ಡಾಟ್ ಕಾಮ್ ಬಬಲಿನ ಮೂಲಕ ಹಲವಾರು ಇಂಟರ್ನೆಟ್ಗೆ ಸಂಬಂಧಪಟ್ಟಂತಹ ಶೇರುಗಳು ಏನ್ ಮಾಡ್ತವೆ, ಎಲ್ಲವೂ ನೆಲ ಕಚ್ಚುತ್ತೆ ಅನ್ನುವಂಥ ವಿಚಾರ. ಆ ಒಂದು ಉತ್ತುಂಗದಲ್ಲಿದ್ದಂತಹ ಸಮಯದಲ್ಲಿ ಆ ಪೀಕ್ ಅಂತ ನಾವೇನ್ ಕರಿತೀವಿ, ಆ ಪೀಕ್ ಮೊಮೆಂಟ್ ಅಲ್ಲಿ ಮೈಕ್ರೋಸಾಫ್ಟ್ ಸಂಸ್ಥೆ ನೀವು ಶೇರನ್ನು ಖರೀದಿ ಮಾಡಿದರೆ ಸುಮಾರು ಹದಿನೇಳು ವರ್ಷದವರೆಗೂ ಅದು ಯಾವುದೇ ರೀತಿಯಾದಂತಹ ಒಂದು ರಿಟರ್ನ್ಸ್ ಅನ್ನ ಕೊಟ್ಟಿಲ್ಲ ಅನ್ನುವಂಥ ವಿಚಾರ ಅವ್ರು ಹೇಳ್ತಾರೆ. ಯಾಕೆ ಇದನ್ನ ಹೇಳ್ತಾರೆ ಅಂದ್ರೆ, ನಮಗೆ ರಿಟರ್ನ್ಸ್ ಅಂತ ನಾವು ಏನ್ ಕರಿತೀವಿ, ಆ ರಿಟರ್ನ್ಸ್ ಹೇಗಿರುತ್ತೆ ಮತ್ತೆ ಯಾವ ರೀತಿಯಲ್ಲಿ ಎಷ್ಟು ತಾಳ್ಮೆಯಿಂದ ನಾವು ಇರಬೇಕು ಅನ್ನೋದಕ್ಕೊಂದು ಉದಾಹರಣೆ ಅದು. ಹಾಗೆ ಜಪಾನಿನ ಒಂದು ಮಾರುಕಟ್ಟೆನೂ ಸಹ ಮೂವತ್ತು ವರ್ಷಗಳ ಕಾಲ ಯಾವುದೇ ರೀತಿಯಾಗಿ ಏರಿಳಿತಗಳು ಆಗದೇನೆ ಹಾಗೇ ಇದ್ದು, ತಟಸ್ಥತೆಯಲ್ಲೇ ಇದ್ದು, ಇತ್ತೀಚೆಗೆ ಅದು ಬ್ರೇಕ್ ಈವನ್ ಆಗ್ತಾ ಇದೆ, ಅಂದ್ರೆ ಬ್ರೇಕ್ಔಟ್ ಆಗ್ತಾ ಇದೆ ಅನ್ನುವಂಥ ವಿಚಾರ ನಾವು ನೋಡ್ತಾ ಇದ್ದೇವೆ. ಈ ರೀತಿ ಹಲವು ಉದಾಹರಣೆಗಳನ್ನ ಕೊಡ್ತಾರೆ. ಸೊ ಆಸ್ತಿ ಅಥವಾ ಹಣ ಅಂತ ಬಂದಾಗ ಸಾಮಾನ್ಯವಾಗಿ ನಾವು ಯೋಚನೆ ಮಾಡುವಂಥ ಸಂಗತಿಗಳು ಏನು ಅಂತಂದ್ರೆ, ಎಷ್ಟು ಗಳಿಕೆ ಅನ್ನುವಂಥ ವಿಚಾರಕ್ಕೆ ನಾವು ಹೋಗ್ತೀವಿ. ರಿಟರ್ನ್ಸ್ ಬಗ್ಗೆ ನಾವು ಬಹಳ ಚರ್ಚೆ ಮಾಡ್ತೀವಿ. ಆದರೆ ನನ್ನ ಪ್ರಕಾರ ವೈಯಕ್ತಿಕವಾಗಿ ಹೇಳ್ಬೇಕಂದ್ರೆ ನಾವೆಲ್ಲರೂ ಯಾಕೆ ಶ್ರೀಮಂತರು ಅಂದ್ರೆ, ಹಣ ಅಂದಾಕ್ಷಣ ನಾವು ಮಾಡುವಂಥ ಒಂದು ವಿಚಾರ ಏನು ಅಂತಂದ್ರೆ, ಒಬ್ಬ ಶ್ರೀಮಂತನಿಗೂ ಬಡವನಿಗೂ ಇರುವಂತಹ ವ್ಯತ್ಯಯಗಳು ಏನು ಅಂತಂದ್ರೆ, ಆತ ಹಣವನ್ನ ಹೊರತುಪಡಿಸಿ ಒಬ್ಬ ಬಡವ ಹೃದಯ ಶ್ರೀಮಂತಿಕೆಯನ್ನ ಮೆರೆದ್ರೆ, ಅದೇ ಒಬ್ಬ ಶ್ರೀಮಂತ ಆ ಹಣವನ್ನೆಲ್ಲ ತಗೊಂಡು ಸ್ವಾರ್ಥತೆಯನ್ನ ಮೆರೀತಾನೆ. ಅಂದ್ರೆ ನಾನು ಎಲ್ಲಾ ಶ್ರೀಮಂತರಿಗೂ ಹೇಳಲ್ಲ, ಕೆಲವರಿಗೆ ಹೇಳ್ತೀನಿ. ಹೀಗಿರ್ಬೇಕಾದ್ರೆ ನಾವು ಶ್ರೀಮಂತರಾಗಬೇಕು ಅಂದ್ರೆ ಏನ್ ಮಾಡ್ಬೇಕು ಅನ್ನುವಂಥ ವಿಚಾರ ಏನಂದ್ರೆ ಬಹಳ ಬಹಳ ಸರಳ. ಅವರೆಲ್ಲರೂ ಸಹ money management ಮಾಡ್ತಾರೆ ಶ್ರೀಮಂತರಷ್ಟೇ, ಬೇರೆ ಏನಿಲ್ಲ. ಅವರ ಬಳಿ ಇರುವಂತಹ ಹಣವನ್ನ ಅದನ್ನ ಖರ್ಚು ಮಾಡದೆ ಇತಿಮಿತಿಯಿಂದ ಇದ್ಕೊಂಡು, ಹಾಗೆ ಬೆಲೆ ಏರಿಕೆ ಅಂತ ಕರೆಯಲ್ಪಡುವಂಥ ಇನ್ಫ್ಲೇಷನ್ಗೆ ಬೀಟ್ ಮಾಡುವಂಥ ರಿಟರ್ನ್ಸ್ಗಳ ಹಣಕಾಸಿನ ಯಂತ್ರಗಳಲ್ಲಿ ಹಾಕ್ತಾರೆ ಒಂದು. ಎರಡನೇದೇನು ಅಂದರೆ, ಹಾಕಿದಂಥ ಹಣವನ್ನು ಕಾಲದ ಕಾಲಕ್ರಮೇಣ ಅದನ್ನು money management ಮೂಲಕ ಹಣ ನಿರ್ವಹಣೆಯನ್ನು ಮಾಡ್ತಾ ಇದ್ದಾರೆ ಅಷ್ಟೇ ಶ್ರೀಮಂತರು. ಆ ಹಣದ ನಿರ್ವಹಣೆಯಲ್ಲಿ ತೆರಿಗೆಯ ಒಂದು ನಿಯಂತ್ರಣ ಆಗಿರ್ಬೋದು, ಮತ್ತೆ ಹಣದ ಹರಿವನ್ನು ಸಹ ನಿಯಂತ್ರಿಸುವ ಒಂದು ಪ್ರಕ್ರಿಯೆಯಲ್ಲಿ ತೊಡಗಿಸ್ಕೊಂಡಿದ್ದಾರೆ ಅಷ್ಟೇ. ಒಂದು ಬಿಸ್ನೆಸ್ ಮ್ಯಾನ್ ಆಗಿರಲಿ ಅಥವಾ ಒಬ್ಬ ಶ್ರೀಮಂತ ವ್ಯಕ್ತಿ ಆಗಿರಲಿ, ಹಣದ ಒಂದು ಮ್ಯಾನೇಜ್ಮೆಂಟ್ ಮೂಲಕ ಮಾತ್ರ ಆತ ಜೀವನದಲ್ಲಿ ಅವನು ಮೇಲ್ ಬರ್ತಾ ಇದ್ದಾನೆ ಅನ್ನೋಂಥ ವಿಷಯ. ಆತ ಅಥವಾ ಆಕೆ ಯಾರೇ ಆಗಿರಲಿ, ಅವರು ಹೇಳುವಂಥ ವಿಚಾರಗಳೇನು ಅಂದರೆ, ಕಷ್ಟಪಟ್ಟು ಒಂದು ಪ್ರಾರಂಭಿಕ ಹಂತದಲ್ಲಿ ಅವರು ದುಡಿಮೆಯನ್ನು ಮಾಡಿರ್ತಾರೆ, ಕಷ್ಟಪಟ್ಟಿರ್ತಾರೆ. ಅದರ ನಂತರ ಅವ್ರು ಮಾಡೋದು ಬರೀ money management ಅಷ್ಟೇ. ಆ ಒಂದು ಹಣದ ನಿರ್ವಹಣೆಯಲ್ಲಿ ಅವರ ಜೀವನವನ್ನು ಕಳೀತಾ ಹೋಗ್ತಾರೆ. ಆ ಹಣದ ನಿರ್ವಹಣೆ ಮೂಲಕ ಅವ್ರು ಏನ್ ಮಾಡ್ತಾರೆ, ಇದ್ದಂಥ ಗಳಿಸಿದಂಥ ಹಣವನ್ನ ಹಾಗೆ ಕಾಪಾಡಿಕೊಂಡು ಜೋಪಾನ ಪಡಿಸ್ಕೊಂಡು ಅದಕ್ಕೆ ಸುದೀರ್ಘವಾದಂತಹ ಒಂದು ಆ ಬೆಲೆ ಏರಿಕೆಗೂ ಮೀರಿದಂತಹ ಒಂದು ರಿಟರ್ನ್ಸ್ನ ನೀಡುವಂತಹ ಹಣಕಾಸಿನ ಯಂತ್ರಗಳಲ್ಲಿ ಅದನ್ನು ಹಾಕ್ತಾ ಹೋಗ್ತಾರೆ. ಹಾಗೆ ರಿಸ್ಕ್ ಅನ್ನ ಕೂಡ ಅವರು ಡೈವರ್ಸಿಫೈ ಮಾಡ್ತಾ ಹೋಗ್ತಾರೆ. ಒಂದೇ ಒಂದು ಹಣಕಾಸಿನ ಯಂತ್ರದಲ್ಲಿ ಅವರು ಹಣ ಹಾಕಲ್ಲ, ಬೇರೆ ಬೇರೆ ಹಣಕಾಸಿನ ಯಂತ್ರಗಳಲ್ಲಿ ಹಣವನ್ನು ಹಾಕ್ತಾರೆ. ಮತ್ತೆ ಬೇರೆ ಬೇರೆ ದೇಶಗಳಲ್ಲಿ ಹೂಡಿಕೆ ಮಾಡ್ತಾರೆ, ಮತ್ತೆ ಬೇರೆ ಬೇರೆ ತಂತ್ರಜ್ಞಾನಗಳಲ್ಲಿ, ಹೊಸ ತಂತ್ರಜ್ಞಾನಗಳಲ್ಲಿ ಹೂಡಿಕೆ ಮಾಡ್ತಾರೆ. ಇದೆಲ್ಲದನ್ನು ಯಾವುದೇ ಆಧಾರದ ಮೇಲೆ ಹೂಡಿಕೆ ಮಾಡ್ತಾರೆ ಅಂದ್ರೆ, ಬ್ಯಾಂಕುಗಳ ನಿಗದಿತವಾದಂತಹ ಬಡ್ಡಿ ದರ ಏನಿದೆ ಆ ಬಡ್ಡಿ ದರಕ್ಕೆ ಅನುಗುಣವಾಗಿ ಅವರು ತಮ್ಮ ಹೂಡಿಕೆಯನ್ನ ಮಾಡ್ತಾರೆ. ಬಡ್ಡಿ ದರ ಜಾಸ್ತಿ ಇದ್ದಾಗ ಫಿಕ್ಸ್ಡ್ ಅಸೆಟ್ ಇನ್ಸ್ಟ್ರೂಮೆಂಟ್ಸ್ಗಳಲ್ಲಿ ಹಾಕ್ತಾರೆ. ಉದಾಹರಣೆಗೆ ಬಂಗಾರ ಆಗಿರ್ಬೋದು, ಅಥವಾ ಫಿಕ್ಸ್ಡ್ ಡೆಪಾಸಿಟ್ಸ್ಗಳಾಗಿರ್ಬೋದು, ಅಥವಾ ಬಾಂಡ್ಗಳಾಗಿರ್ಬೋದು. ಹೆಚ್ಚಾಗಿ ಬಾಂಡ್ನಲ್ಲಿ ಅವರು ಹೂಡಿಕೆನ ಮಾಡ್ತಾರೆ. ಅದೇ ಬೆಲೆ ಕುಸಿತ ಆಯಿತು, ಬಡ್ಡಿ ದರ ಕುಸಿತ ಆಯಿತು ಅಂದಾಗ ಆ ಹಣವನ್ನೆಲ್ಲ ಅವರು ತೆಗೆದು ಷೇರು ಮಾರ್ಕೆಟ್ಗಳಲ್ಲಿ ಮತ್ತೆ ರಿಸ್ಕಿ ಅಸೆಟ್ಸ್ ಅಂತ ಕರೆಯಲ್ಪಡುವಂತಹ ಕ್ರಿಪ್ಟೋ ಕರೆನ್ಸೀಸ್ಗಳಲ್ಲಿ, ಹಾಗೆಯೇ ಬೇರೆ ಬೇರೆ ಹಣಕಾಸಿನ ಯಂತ್ರಗಳು, ಇದು ಸ್ಟಾರ್ಟಪ್ಸ್ಗಳಲ್ಲಾಗಿರ್ಬೋದು, ಅಥವಾ ಇನ್ನೂ ರಿಸ್ಕ್ ಜಾಸ್ತಿ ಇರುವಂತಹ ಇತರೆ ಬಿಸ್ನೆಸ್ಗಳಲ್ಲಿ ಸಹ ತೊಡಗಿಸ್ಕೊಳ್ಳೋದನ್ನು ನಾವು ಗಮನಿಸಿರ್ತೀವಿ. ಇದಿಷ್ಟು ಅವ್ರು ಮಾಡ್ತಾರೆ. ಹಣವನ್ನು ನಿಯಂತ್ರಣ ಮಾಡೋದು, ಹಣವನ್ನು ನಿರ್ವಹಣೆ ಮಾಡೋದು ಮಾತ್ರ ಶ್ರೀಮಂತರ ಒಂದು ಕೆಲಸ. ಅದರ ಮೂಲಕ ಆ ಹಣವನ್ನು ವೃದ್ಧಿಸ್ತಾ ಹೋಗ್ತಾರೆ, ಅದನ್ನು ಬೆಳೆಸ್ತಾ ಹೋಗ್ತಾರೆ ಅನ್ನುವಂಥ ವಿಚಾರ. ಇದು ಅವರಿಗೆ ಮಾತ್ರ ಸೀಮಿತವಾಗಿರಿಸದೆ ಮುಂದೆ ಬರುವಂತಹ ತಲೆಮಾರಿಗೂ ಸಹ ಅದನ್ನು ಕಲಿಸ್ತಾರೆ. ಕಲಿಸೋದ್ರ ಮೂಲಕ ಏನಾಗುತ್ತೆ, ಆಸ್ತಿ ಅವರ ಬಳಿಯಲ್ಲೇ ಇರುತ್ತೆ. ಹಾಗೆ ಮುಂಬರುವಂಥ ಮುಂದಿನ ಪೀಳಿಗೆಯವರಿಗೂ ಸಹ ಅದರ ಕುರಿತಾದಂಥ ಜವಾಬ್ದಾರಿಯ ಒಂದು ವಿಚಾರಗಳನ್ನು ಹಂಚ್ಕೊಳ್ತಾರೆ ಅನ್ನೋದು ಈ ಒಂದು ವಿಷಯ ನಿಮಗೆ ಹಂಚ್ಕೊಳ್ಳೋದಕ್ಕೆ ನಾನು ಮುಂದಾಗ್ತಾ ಇದ್ದೀನಿ. ಇದು wealth ಗೆ ಸಂಬಂಧಪಟ್ಟಂತೆ, ಶ್ರೀಮಂತಿಕೆಗೆ ಸಂಬಂಧಪಟ್ಟಂಥ ವಿಚಾರ. ಇನ್ನೂ ಹಲವಾರು ಉಪಯುಕ್ತಕರ ಮಾಹಿತಿಗಳನ್ನು ಮುಂದೆ ಬರೋ ದಿನಗಳಲ್ಲಿ ಹಂಚಿಕೊಳ್ಳಲಿದ್ದೇನೆ. ಈ ವಿಷಯ ತಮಗೆ ಹಿಡಿಸಿದಲ್ಲಿ ಅಥವಾ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಯಾವುದೇ ಒಂದು ಇದ್ರೂ ಸಹ ಕೆಳಗೆ ಕಮೆಂಟ್ಗಳ ಮೂಲಕ ತಿಳಿಸಿ ಅಂತ ಹೇಳ್ತಾ ಮುಂದಿನ ಮುಂದಿನ ಒಂದು ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ನಾನು ನಿಮ್ಮ ಭೇಟಿ. ಧನ್ಯವಾದಗಳು. ನಿಮ್ಮ sandesh.